U P S C crack ಮಾಡೋದೇ ಅದೊಂದು ದೊಡ್ಡ ಸಾಧನೆ. ಆದ್ರೆ kannada ಮಾಧ್ಯಮದಲ್ಲೂ ಕೂಡ U P S C pass ಮಾಡೋದು ಅದು ಸಾಮಾನ್ಯ ವಿಚಾರ ಅಲ್ಲ. ಅವ್ರು ಹೇಳಿದಂತೆ ಕೋಟಿಗೆ ಒಬ್ರು ಮಾತ್ರ ಈ ರೀತಿಯಾದಂಥ ಸಾಧನೆ ಮಾಡೋದು. ಅದನ್ನ ತುಂಬಾ ಆತ್ಮವಿಶ್ವಾಸದಿಂದ ಹೇಳ್ತಿದ್ದಾರೆ. ಯಾಕಂದ್ರೆ ಆ ಸಾಧನೆಯನ್ನ ಮಾಡಿದ್ದಾರೆ. ಆ ಸಾಧನೆ ಮಾಡಿದವರು ಗ್ರಾಮೀಣ ಭಾಗದಿಂದ ಪಾ- ಬಂದವರು, ಪಿ ಯು ಸಿ ಫೇಲ್ ಆದವರು. ಯಾರೂ ಕೂಡ ಮನಸ್ಸು ಮಾಡಿದ್ರೆ U P S C crack ಮಾಡ್ಬೋದು ಅನ್ನೋದಕ್ಕೆ ಸಾಕ್ಷಿ ಇದ್ದಾರೆ, ನಮ್ಮ ಎದುರಿಗಿದ್ದಾರೆ, ಅವ್ರನ್ನೇ ಮಾತಾಡ್ಸಾ ಹೋಗೋಣ. ಸರ್, ತಾವು ಬಹಳಷ್ಟು ಫೇಲ್ಯೂರ್ಗಳನ್ನ ಕಂಡಿದ್ದೀರಿ. ಈ ಫೇಲ್ಯೂರ್ಗಳ ಮಧ್ಯದಲ್ಲಿ ಅಥವಾ ಫೇಲ್ಯೂರ್ಗಳ ನಂತರ ಇಲ್ಲಿ ನಿಮಗೆ ಪಾಸ್ ಇದೆ, ಅದು ಅರಮನೆ ರೀತಿಯಾಗಿ ನೀವು ದೊಡ್ಡ ಅರಮನೆಯನ್ನ ಕಟ್ಕೊಂಡಿದ್ದೀರಿ. ಏನ್ ಹೇಳ್ತೀರಿ ಈ ಬಗ್ಗೆ?
ಸರ್, ಆ್ಯಕ್ಚುಲಿ ಫೇಲ್ಯೂರು ನನ್ನ ತವ್ರ ಮನೆ ಇದ್ದಂಗೆ ಸರ್. ವರ್ಷ ಒಂದು ಫೇಲ್ಯೂರ್ ಇತ್ತಿರುತ್ತೆ. ಅಂದ್ರೆ ಪಿ ಯು ಸಿಯಲ್ಲಿ ಫೇಲ್ಯೂರು, ನಂತರದಲ್ಲಿ ಪಿ ಎಸ್ ಐಲಿ ಫೇಲ್ಯೂರು, ಫಸ್ಟ್ ಅಟೆಂಪ್ಟಲ್ಲಿ ಫೇಲ್ಯೂರು, ಕೆ ಎಸ್ ಎರಡು ಫೇಲ್ಯೂರು, U P S C ಮೂರು ಫೇಲ್ಯೂರ್ ಸರ್. ಇಷ್ಟು ಫೇಲ್ಯೂರ್ ನೋಡುವಂತಹ ವ್ಯಕ್ತಿಯ ಮನಸ್ಸು ಹೆಂಗಿರಬೇಡ. ಸೊ ನಾವೇನಾಗ್ಬಿಟ್ಟಿದ್ದು ಅಂದ್ರೆ ಹೆಬ್ಬಂಡಿ ಆಗ್ಬಿಟ್ಟಿದೆ ಸರ್. ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ನಾವು ನದಿಯ ದಿಕ್ಕನ್ನು ಬದಲಾಯಿಸ್ಬೇಕಂದ್ರೆ ಮರಳಾಗಬಾರ್ದು, ನದಿಯ ದಿಕ್ಕನ್ನು ಬದಲಾಯಿಸ್ಬೇಕಂದ್ರೆ ಹೆಬ್ಬಂಡಿ ಆಗ್ಬಿಟ್ಟು ಹೆಬ್ಬಂಡಿ ಆಗ್ಬಿಡಕ್ಕೆ ಏನಾಗುತ್ತೆ? ಕಳ್ಕೊಳ್ಳೋದೇನಿದೆ ಕಳ್ಕೊಳ್ಳೋದೇನಿದೆ ನಾಳೆ ಬಪ್ಪುದು ನಮಗಿಂದೆ ಬರಲಿ, ಇಂದು ಬಪ್ಪುದು ನಮಗೀಗಲೇ ಬರಲಿ, ಇದಕಾರಂಚುವರು ಇದಕಾರಳಕೂರು ಅನ್ನುವ ಮನಸ್ಥಿತಿ ಬಸವ ತತ್ವದಿಂದ ನಾವು ಪ್ರೇರಿತರಾಗಿ ಬಿಟ್ಟಿದ್ದೀವಿ. ಸೊ ಅದೇ ಆ ತತ್ವದಲ್ಲೇ ಮುನ್ನಡ್ಕೊಂತ ಹೋಗಿದ್ದು, ಅದು ಆ ಕಾರಣದಿಂದ ಇವತ್ತು ಈ ಸಕ್ಸಸ್ ಕಾರಣ sir.
U P S C ಕನ್ನಡದಲ್ಲಿ ಮಾಡ್ಬೇಕನ್ನುವಂಥ ಬಂಡ ಧೈರ್ಯ ಬಂದಿದ್ದು ಹೇಗೆ?
ಸರ್, ಇದು ನಮ್ಮ ವೀಕ್ನೆಸ್ ಅಂತ ಅನ್ಕೋಬೇಕು. ಆ್ಯಕ್ಚುಲಿ ಇಂಗ್ಲೀಷಲ್ಲಿ ಮಾಡೋದಿತ್ತು. ಇಂಗ್ಲೀಷಲ್ಲಿ ನನಗೆ ಆ ಒಂದು ಆತ್ಮವಿಶ್ವಾಸದಿಂದ ಮಾತಾಡಬೇಕು, ನನಗೆ ನನ್ನ ಭಾಷೆಯನ್ನು ಒಂದು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡೋಕ್ಕಾಗುತ್ತೋ ಇಲ್ಲ ಅನ್ನುವ ಭಯ ನನಗೆ ಕಾಡ್ತಾ ಇತ್ತು. ಅದಕ್ಕೆ ನಾನು kannada ಮೀಡಿಯಮ್ಗೆ ಜಂಪ್ ಆದೆ ಸರ್. ಸೊ ನನಗೆ ಟೋಟಲ್ ನಾಲ್ಕು ಅಟೆಂಪ್ಟಲ್ಲೂ kannada ಮೀಡಿಯಮಲ್ಲೇ ಬರೆದಿದ್ದೀನಿ. ತುಂಬ ಕಷ್ಟ ಅಂದರೆ ನಾನು ಹೇಳ್ತೀನಲ್ಲ, ಯಾವ ರೀತಿಯ ಕಷ್ಟಪ್ಪ ಅಂತಂದರೆ ಇದು ಮರುಭೂಮಿಯಲ್ಲಿ ಒಯಾಸಿಸ್ ಹುಡುಕಿದಂಗೆ ನೋಡೋದಂತೆ kannada ಮೀಡಿಯಮಲ್ಲಿ ಎಕ್ಸಾಮ್ ಪ್ರಿಪೇರ್ ಒಂಟಿ ಸಲಗಾಗಬೇಕು ಸರ್ ಇಲ್ಲಿ. ಅಂದರೆ kannada ಮೀಡಿಯಮಲ್ಲಿ ಮೆಟೀರಿಯಲ್ ಸಿಗಲ್ಲ, kannada ಮೀಡಿಯಮಲ್ಲಿ ಕೋಚಿಂಗ್ ಸಿಗಲ್ಲ, kannada ಮೀಡಿಯಮಲ್ಲಿ ಪ್ರಿಪ್ರೇಷನ್ ಮಾಡೋ ಫ್ರೆಂಡ್ಸು ಇರಲ್ಲ ಸರ್, ನಾನೊಬ್ಬನೇ ಇಲ್ಲಿ. ಸೊ ಇತ್ತೀಚೆಗೆ ನಮ್ಮ ಬೆಂಗಳೂರಲ್ಲಿ ಆಚಾರ್ಯ ಅಕಾಡೆಮಿ ಅಂತೇಳಿ kannada ಮೀಡಿಯಮಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿ ಮೀಡಿಯಮ್ ಅನ್ನೋದಕ್ಕಿಂತ ನೀವು ಯು ಪಿ ಎಸ್ ಸಿನ ಅರ್ಥ ಮಾಡ್ಕೋಬೇಕು ನೀಟಾಗಿ, ಅವಾಗ ನೀವು ಎಕ್ಸಾಮ್ ಕ್ಲಿಯರ್ ಆಗ್ತೀರಾ ಸರ್. ನನಗೆ ಅರ್ಥ ಆಗೋಕ್ಕೆ ಮೂರು ವರ್ಷ ಬೇಕಾಯ್ತು. ಫಸ್ಟ್ ಮೂರು ಅಟೆಂಪ್ಟ್ ಪ್ರಿಲಿಮ್ಸ್ ಗೊತ್ತಾ, ಆಮೇಲೆ ಗೊತ್ತಾಯ್ತು ಓ ಪ್ರಿಲಿಮ್ಸ್ ಇದಲ್ಲ ಇದು ಅಂತೇಳಿ. ಸೊ ಸೊ ಬಗ್ಗೆ ಸರಿಯಾದ ಗೈಡೆನ್ಸು, ಸರಿಯಾದ ಕೋಚಿಂಗ್ ಇದ್ದಾಗ ಆಗುತ್ತೆ. ಸ್ಪೆಷಲಿ ನನ್ನ ನಂತರ ಅಂದರೆ kannada ಮೀಡಿಯಮು ಗ್ರಾಮೀಣ ಫೇಲ್ಯೂರ್ ಆದ ವಿದ್ಯಾರ್ಥಿಗಳಿಗೆ ಕೋಚಿಂಗ್ ತೊಗೊಳ್ಳಿಯಪ್ಪ, ಯಾರನ್ನು ನಂಬ್ಕೋಬೇಡಿ, ಮಾರ್ಕೆಟಲ್ಲಿ ಇರ್ತಕ್ಕಂಥದ್ದು ಸತ್ಯ ಅಲ್ಲ, ವಾಸ್ತವ. ಹೆರಿಗೆಯ ನೋವು ಬಂಜೆ ಏನು ಬಲ್ಲಳು. ಸೊ ನನಗೆ ಹೆರಿಗೆ ಆಗಿದೆ, ನನಗೆ ಗೊತ್ತು ನೋವು ಏನಾಗುತ್ತೆ ಅಂತೇಳಿ. ಸೊ ಎಲ್ಲೆಲ್ಲೋ ನಂಬ್ಕೋಬೇಡಿ, ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳು ನಿಮ್ಮನ್ನು ಕಂಪೇರ್ ಮಾಡ್ಕೋಬೇಡಿ. ಸೊ kannada ಮೀಡಿಯಮಲ್ಲಿ ಬರ್ತಕ್ಕಂಥವ್ರು ವಾಸ್ತವನ ಅರ್ಥ ಮಾಡ್ಕೊಂಡು ಎಕ್ಸಾಮ್ ಪ್ರಿಪ್ರೇಷನ್ ಮಾಡಿ. ಮತ್ತು ನಿಮಗೆ ನಿಮ್ಮ ಆತ್ಮವಿಶ್ವಾಸ ಎಷ್ಟು ದೊಡ್ಡದಿರಬೇಕಪ್ಪ ಅಂದರೆ ಹಿಮಾಲಯದಷ್ಟು ಎತ್ತರ, ಪೆಸಿಫಿಕ್ ಮಹಾಸಾಗರದಷ್ಟು ಆಳ ಇರಬೇಕು. ಅಷ್ಟು ಇದ್ದಾಗ ಮಾತ್ರ ಈ ಎಕ್ಸಾಮ್ಸಿಗೆ ಬನ್ನಿ. ಆರಂಭಿಕ ಶೂರತ್ವ ಬೇಡ. ಅಂದರೆ ನಾನು I P L ನೋಡ್ಕೊತಾ ಇದ್ದೆ, ಅದು ಮಾಡ್ಕೊತಾ ಇದ್ದೆ, ಇದು ತುಂಬ ಟೈಮ್ ವೇಸ್ಟ್ ಪ್ರೊಸೆಸ್ ಸರ್. ಅವೆಲ್ಲ ಮಾಡಬಾರ್ದು. ಅವೆಲ್ಲ ಮಾಡಿದರೆ ಎಕ್ಸಾಮ್ ಕ್ಲಿಯರ್ ಮಾಡೋಕ್ಕಾಗಲ್ಲ.
ಪೊಲೀಸ್ ಇಲಾಖೆ ಒತ್ತಡ ಜಾಸ್ತಿ, ಅದರ ಮಧ್ಯೆ U P S C clear ಮಾಡೋದು, ಕ್ರ್ಯಾಕ್ ಮಾಡೋದು ಅದು ಸುಲಭ ಅಲ್ಲ. ಹೇಗೆ ಟೈಮ್ ಮ್ಯಾನೇಜ್ ಮಾಡ್ತಾ ಇದ್ರಿ?
ಸರ್, ನಿಜ ಅಂದರೆ ನಾನು ಇರ್ತಕ್ಕಂಥ ಇಲಾಖೆ, ನಾನು ಪ್ರಿಪ್ರೇಷನ್ ಮಾಡ್ತಕ್ಕಂಥ ಪರೀಕ್ಷೆ ಎರಡಕ್ಕೂ ತಾಳ ಸಾಮ್ಯತೆ ಯಾವುದೂ ಇಲ್ಲ. ಒಂದು ಈ ಈ ಎಕ್ಸಾಮ್ ಪ್ರಿಪ್ರೇಷನ್ ಮಾಡೋರಿಗೆ ಕಂಪ್ಲೀಟಾಗಿ ಲೈಬ್ರರಿಗಳಿಗೆ ಅಡ್ಮಿಷನ್ ಆಗಿ ಅಲ್ಲಿ ಅಡ್ಮಿಷನ್ ಮಾಡಿರ್ತಾರೆ. ಬಟ್ ನನಗೆ ಈ ಮೊದಲು ಪ್ರಿಪ್ರೇಷನ್ ಮಾಡಿದ್ರೆ ತುಂಬ ಸಹಾಯ ಆಯಿತು. ನಂತರದಲ್ಲಿ ನಮ್ಮ ಇಲಾಖೆಯಲ್ಲಿ ಕೆಲವೊಬ್ಬ ಅಧಿಕಾರಿಗಳು ತುಂಬ ನನ್ನನ್ನು ಬೆನ್ನು ತಟ್ಟಿದ್ದಾರೆ, ಮುನ್ನುಗ್ಗಿ ಅಂತಿದ್ದಾರೆ. ಅವರೆಲ್ಲ ಸಹಕಾರ ಹಂಗಂತೇಳಿ ಎಲ್ಲರೂ ಬೆನ್ನು ತಟ್ಟಿಲ್ಲ, ಕೆಲವೊಬ್ಬರು ಕಾಲೆಳೆದಿದ್ದಾರೆ. ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದರೆ ಬೈದವರನ್ನು ಬಂಧುಗಳು, ಜರಿದವರನ್ನು ಜನ್ಮ ಬಂಧುಗಳು. ಸೊ ಹಿಂದೆ ಓದ್ದವರು ಮುಂದೆ ಬೆಳೆಯಿಲ್ಲ ಅಂತ ಕನಕದಾಸ್ ಹೇಳ್ತಾರೆ. ಇರಲಿ, ಅದೇನೇ ಇರಲಿ. ಟೈಮ್ ಏನಪ್ಪ ಅಂತಂದರೆ ಯು ಪಿ ಎಸ್ ಸಿಗೆ ಏನು ಬೇಕಾದ್ರೆ ನನಗೆ ಚೆನ್ನಾಗಿ ಅರ್ಥವಾಗಿತ್ತು ಸರ್. ನಾನು ಪ್ರಿಲಿಮ್ಸಿಗೆ ಎರಡು ತಿಂಗಳು, ಮೇನ್ಸಿಗೆ ಮೂರು ತಿಂಗಳು, ಐದೇ ತಿಂಗಳು ಓದ್ತಾ ಇದ್ದೆ. ಅಂದರೆ ಐದು ತಿಂಗಳು ಪ್ರಿಪ್ರೇಷನ್ ಅಷ್ಟೇ, ಅದು ಬಿಟ್ಟು ಏನು ಮಾಡ್ತಿಲ್ಲ. ಹಂಗಂತೇಳಿ ನಾನು ಐದು ತಿಂಗಳಿಲ್ಲ, ಮೊದಲು ಮೂರು ವರ್ಷ ಓದಿದ್ದೀನಿ, ಇದನ್ನು ಅರ್ಥ ಮಾಡ್ಕೋಬೇಕು. ಭಾಳ ಯೂಟ್ಯೂಬಲ್ಲಿ ಇದೇ ವೈರಲ್ ಆಗುತ್ತೆ. ಮೂರು ತಿಂಗಳು ಹೋದರೆ ಮೂರು ತಿಂಗಳಿಗೆ ಹೋದರೆ ನೀವು ಪ್ರಿಲಿಮ್ಸೇ ಕ್ಲಿಯರ್ ಆಗಲ್ಲ. ಬಟ್ ನಾನು ಮೊದಲು ಓದಿದ್ದಲ್ಲ ಸರ್ ಅದು. ಆಮೇಲೆ ನಾನು ಸ್ವಲ್ಪ ಸ್ಟ್ರಾಟಜಿ ಮಾಡ್ಕೊಳ್ತಾ ಇದ್ದೆ, ಇದು ಈ ಥರ ಮಾಡಬೇಕು, ಇದು ಈ ಥರ ಮಾಡಬೇಕಂತೇಳಿ. ಸೊ ಹಾಗೆ ಹೆಲ್ಪ್ ಆಯಿತು ಸರ್.
ಎಷ್ಟನೇ ಅಟೆಂಪ್ಟ್ ಸರ್? ಮತ್ತು ಪ್ರತಿ ಸಾರಿ ಕೂಡ ಫೇಲ್ಯೂರ್ ಆದಾಗ ಏನೇನು ಮಾಡೋದು ಬೇಡ ಅನ್ನೋ ರೀತಿಯಾದ ಮನಸ್ಸು ಏನಾದರೂ ಬಂತ, ಆ ರೀತಿ ಏನಾದರೂ ಅನಿಸ್ತಾ ನಿಮಗೆ?
ಸರ್, ನಾನು ಬಂಡ ಸರ್. ಸರ್, ಮನುಷ್ಯ ಯಾವುದೇ ಇದು ಯು ಪಿ ಎಸ್ ಸಿ ಬಿಡಿ, ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಆಗಬೇಕು ಅಂತಂದರೆ you should become more passion and adamant. ನನ್ನ ವಾಟ್ಸಪ್ ಸ್ಟೇಟಸ್ ಇರೋದೇ you should be adamant. ಅಂದರೆ ಆ ಒಂದು ಬೆನ್ನ ಹತ್ತಿರ ಬಿಡಬಾರ್ದು. ಕಳ್ಕೊಳ್ಳೋದು ಏನಿದೆ ಸರ್ ಇಲ್ಲಿ, ಕಳ್ಕೊಳ್ಳೋದೇನಿದೆ ಯು ಪಿ ಎಸ್ ಅಲ್ಲಿ? Whenever you are preparing for U P S C seriously, you will win your life. ಒಂದು point number one. Point number two, ಎಲ್ಲೋ ಇಂದ ಬಂದಿದ್ದೀವಿ, ಈಗ ಏನಪ್ಪ ನಾವು ರ್ಯಾಂಕಿಂಗ್ ಸ್ಟೂಡೆಂಟು, ನಾವು ಆಗಲೇಬೇಕಂತಿಲ್ಲ, ಆ ಥರ ಏನೂ ಇಲ್ಲ. ನಾವು ಬಂದಿದ್ದೆ ಪಿ ಯು ಸಿ ಫೇಲ್ ಆಗಲಿಲ್ಲ, ತರ್ಟಿ ನೈನ್ಗಿಂತ ಕಡಿಮೆ ಪರ್ಸೆಂಟೇಜ್ ಅಂತೂ ಹೋಗಲ್ಲ ಯಾವುದೇ ಕಾರಣಕ್ಕೆ. ಆಲ್ರೆಡಿ ಸಬ್ ಇನ್ಸ್ಪೆಕ್ಟರ್ ಕಳ್ಕೊಳ್ಳೋದು ಏನಿದೆ ಅಂತೇಳಿ ಬಟ್ ಮಾಡಿದೆ ಸರ್. ಬಟ್ ಸೋಲನ್ನು ಸ್ವೀಕರಿಸೋ ಮನಸ್ಥಿತಿ ಬೇಕು ಸರ್. ಆ್ಯಕ್ಚುಲಿ ಭಾಳಷ್ಟು ಜನ ನನಗನ್ನಿಸುತ್ತೆ ಎಕ್ಸಾಮ್ ಇಂಪಾರ್ಟೆಂಟ್ ಅಲ್ಲ, ಲೈಫ್ ಇಂಪಾರ್ಟೆಂಟು. ಸೊ ಲೈಫ್ ಏನಂತೇಳಿ ನಮಗೆ ಎಕ್ಸಾಮಲ್ಸ್ ಗೊತ್ತಾಗ್ತಿದೆ. ನನ್ನ ಆಸೆ ಏನಂತಂದರೆ ಈ ಸಮಾಜದಲ್ಲಿ ಏನಾದರೂ ಮಾಡಬೇಕು. ನಂದು ಇದೇ ಅಂತಿಮ ಗುರಿ ಅಲ್ಲ sir, U P S C ನನ್ನ ಅಂತಿಮ ಗುರಿ ಅಲ್ವೇ ಅಲ್ಲ ಸರ್. ಇವತ್ತು ಭಾರತ ರತ್ನ ಬಂದಿದೆ, ದೇವರಾಜ ಅರಸು ಬಂದಿದೆ, ಎಷ್ಟು ಜನ ಅವರೆಲ್ಲ U P S C clear ಮಾಡಿ ಇಲ್ಲ. ನಾವು ಸಮಾಜದಲ್ಲಿ ಹೆಸರು ಮಾಡಬೇಕಂದ್ರೆ ನಮ್ಮ ತನು ಮನ ಧನವನ್ನು ಸಮಾಜಕ್ಕೆ ಸಮರ್ಪಣೆ ಮಾಡಿಕೊಂಡು ನೊಂದವರ ಮುಖದಲ್ಲಿ ನಗುವನ್ನು ತರ್ತಕ್ಕಂಥದ್ದು ನನ್ನ ಏಮ್. ಇದು ನನ್ನ ಅಂತಿಮ ಗುರಿ ಅಲ್ಲ ಸರ್. ಇದಕ್ಕಿಂತ ಮಿಗಿಲಾಗಿ ನಾನು ಕೊನೆಯ ವ್ಯಕ್ತಿನ ರೀಚ್ ಆಗಬೇಕು. ಕೊನೆಯ ವ್ಯಕ್ತಿ ಅವನು ಇವತ್ತು ಇವರಿಂದ ನನಗೆ ಒಂದು ಸ್ವಲ್ಪ ಸಹಾಯ ಆಯಿತು. ನೀವು ಗೊರಗುಂಟೆಪಾಳ್ಯದಲ್ಲಿ ಟಾಯ್ಲೆಟ್ ರೂಮ್ ನೋಡಿದಾಗ ತುಂಬ ಕಷ್ಟಪಟ್ಟೆ, ನನ್ನ ಇಲಾಖೆಯಿಂದ ಸಿಕ್ಕಾಪಟ್ಟೆ ಪ್ರೆಷರ್ ಬಂತು, ಭಾಳ ಶಿಸ್ತು ಕ್ರಮ ಕೈಗೊಂಡ್ರು ನನ್ನ ಮೇಲೆ. ಬಟ್ ಅವತ್ತು ನನಗೆ ಗೊರಗುಂಟೆಪಾಳ್ಯ ಟಾಯ್ಲೆಟ್ ರೂಮ್ಗೆ ಹೋದಾಗ, ಯಾವೊಬ್ಬ ಮಹಿಳೆ ಟಾಯ್ಲೆಟ್ ರೂಮ್ಗೆ ಹೋದಾಗ ನನಗೆ ಖುಷಿ ಅನ್ಸುತ್ತೆ, ಓಹ್ ಆ ವ್ಯಕ್ತಿಯ, ಆ ಮಹಿಳೆಯ ಘನತೆ, ಆ ಮಹಿಳೆಯ ಪ್ರೈವೇಸಿ ಉಳಿತಲ್ಲ, ಇಷ್ಟು ಸಾಕು. ಇದನ್ನು ನಾನು ಜೀವನದಲ್ಲಿ ಕಂಡುಕೊಂಡಿದ್ದೀನಿ ಸರ್, ಇದು ಆಗಬೇಕು ಅಂತ.
ಸರ್, ತಮ್ಮ ಸುಪೀರಿಯರ್ ಆಫೀಸರ್ಗಳಿಗೆ ಸೆಲ್ಯೂಟ್ ಮಾಡ್ತಿದ್ರಿ ಇಲ್ಲಿವರೆಗೂ, ಬಟ್ ಈಗ ನೀವು as A I P S officer ಆಗಿ ಬರ್ತೀರಿ, ಸೊ ಏನು ಅನಿಸುತ್ತೆ?
ಸರ್, ನನಗೆ ಸುಪೀರಿಯಾರಿಟಿ, ಸೀನಿಯಾರಿಟಿ, ಜೂನಿಯಾರಿಟಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಸರ್, ಹ್ಯುಮ್ಯಾನಿಟಿ ಇಂಪಾರ್ಟೆಂಟ್. ಸೊ ಏನಾದರಾಗು ಮೊದಲು ಮಾನವನಾಗು, ವಿಜ್ಞಾನಿಯಾಗು, ರಾಜಕಾರಣಿಯಾಗು, ಕಲಾವಿದನಾಗು, ಏನಾದರಾಗು ಮಾನವನಾಗು, ಏನಾದರಾಗು ನಿನ್ನೊಲವಿನಂತಾಗು. ಸೊ ಅದು ಮನುಷ್ಯತ್ವ ಸರ್. ಅಂದರೆ ಇವತ್ತು ನಾಳೆ ಇವತ್ತು ಇಲ್ಲಿರ್ತೀನಿ, ನಾಳೆ ಒಂದು ದಿವಸ ನಾನು ರಿಟೈರ್ಡ್ ಆಗಬೇಕಲ್ಲ ಸರ್, ಅಲ್ವಾ? ಸೊ ಅಂತಿಮವಾಗಿ ಏನು ಉಳಿಯುತ್ತೆ ಅಂತಂದರೆ, ಶಾಂತಪ್ಪ ಒಬ್ಬ ಉತ್ತಮ ಅಧಿಕಾರಿ ಅನ್ನೋದ್ರ ಜೊತೆಗೆ ಒಬ್ಬ ಉತ್ತಮ ಮನುಷ್ಯತ್ವ ಅನ್ನೋ ಒಬ್ಬ ಮನುಷ್ಯ ಅನ್ನೋದು ನನ್ನ ಅಂತಿಮ ಗುರಿ. ಸೊ ಒಬ್ಬ ಮನುಷ್ಯ ಅಂತ ಅನ್ಸ್ಕೋಬೇಕಂತಂದ್ರೆ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ಬೇಕು ಸರ್.
ಬಹುತೇಕ ನನ್ನನ್ನು ಸೇರಿದಂತೆ ಎಲ್ಲರೂ ಕೂಡ ಅನ್ಕೊಳ್ಳೋದು ಗ್ರಾಮೀಣ ಭಾಗದಿಂದ ಬಂದವರು, kannada ಮಾಧ್ಯಮದಿಂದ ಓದ್ದವರು, ಅದರಲ್ಲೂ ಕೂಡ ಪಿ ಯು ಸಿ ಫೇಲ್ ಆದವರು. ಸೊ ಇವರೆಲ್ಲರೂ ಕೂಡ ನಾವು U P S C ಮಾಡೋಕ್ಕಾಗಲ್ಲ, U P S C ಮಾಡಿದ್ರು ಕ್ರ್ಯಾಕ್ ಮಾಡೋಕ್ಕಾಗಲ್ಲ ಅಂತಾರೆ. ಸೊ ಅವರಿಗೆ ಏನು ಹೇಳಕ್ ಬಯಸ್ತೀರಿ?
ಸರ್? ಅದೇ ನಿಮ್ಮದು ಆತ್ಮವಿಶ್ವಾಸ ಹೆಂಗಿರ್ಬೇಕಪ್ಪ ಅಂತಂದರೆ, ಬಿರುಗಾಳಿಗೆ ಗೆರಿಬಿಚ್ಚಿ ಹಾರಾಡುವಂತಹ ಪಕ್ಷಿ ಗೂಡನ್ನು ಕಟ್ಕೋಬೇಕು ಸರ್. ಬಿರುಗಾಳಿಗೆ ಹಾರಾಡಬೇಕು, ಗರಿಬಿಚ್ಚಿ ಹಾರಾಡಬೇಕು, ನನ್ನ ಗೂಡನ್ನು ಕಟ್ಕೊಳ್ಬೇಕು ಅನ್ನುವ ಛಲ ಇರಬೇಕು. ಕಟ್ಟುವೆವು ನಾವು ಹೊಸ ನಾಡೊಂದನ ರಸ ಬೀಡೊಂದನ ಅನ್ನುವ ಛಲ ಇರಬೇಕು ಸರ್. ಸೊ ನಾವು ಸತತ ಪರಿಶ್ರಮದಿಂದ ಸಾಮಾನ್ಯನು ಸರ್ವಶ್ರೇಷ್ಠ ಆಗ್ತಾನೆ ಸರ್. ನಾನು ಹೇಳ್ತಿಲ್ವಾ, ನನ್ನ ಏಮ್ ಇದು ಅಲ್ಲ, ನನ್ನ ಏಮ್ ಇದಕ್ಕಿಂತ ಮಿಗಿಲಾಗಿ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆ ಮಾಡಬೇಕು ದುರ್ಬಲವ್ರಿಗೆ ಸರ್. ಒಂದು ನಾನು ಆ್ಯಸ್ ಎ ಸಬ್ ಇನ್ಸ್ಪೆಕ್ಟರ್ ಒಂದು ಮಾತು ಹೇಳ್ತೀನಿ ನಿಮಗೆ. ಕಾನೂನು ಕಾನೂನು ಏನು ಮಾಡುತ್ತೆ ಅಂದರೆ ಎರಡು ರೀತಿಯಲ್ಲಿ ಆ್ಯಕ್ಟಿವ್ ಮಾಡುತ್ತೆ. ಒಂದು, ಶ್ರೀಮಂತರು ಕಾನೂನನ್ನ ಕೊರಳನ್ನು ನೆಚ್ಚಿಕಿದ್ರೆ ಕಾನೂನು ಬಡವರ ಕೊರಳನ್ನು ನೆಚ್ಕುತ್ತೆ. ಸೊ ಅಂತ ಬಡವರ ಪರವಾಗಿ ನಾನು ವರ್ಕ್ ಮಾಡಬೇಕು, ಅಂತ ಬಡವರ ಪರವಾಗಿ ನಗುವನ್ನು ತರಿಸ್ಬೇಕು. ಅದಕ್ಕೆ ಹೇಳ್ತಾರೆ, ಏನು ಹೇಳ್ತಾರೆ ಗಾಂಧೀಜಿಯವರು, ನೀನೇನಾದರೂ ಕಾನೂನು ಮುರಿಯಬೇಕಂತಿದ್ರೆ ಅದನ್ನು ಬಡವರ ಪರವಾಗಿ ಮುರಿ. ಸೊ ಅಂತಹ ಬಡವರ ಪರವಾಗಿ ನಾನು ಏನು ಮಾಡಬೇಕು, ಸಮಾಜದಲ್ಲಿ ಬದಲಾವಣೆ ಮಾಡಬೇಕು. ಇದು ನನ್ನ ಇದು ಒಂದು ನನ್ನ ತಾತ್ಕಾಲಿಕ ಯಶಸ್ಸು ಅಂತ ಭಾವಿಸಿದ್ದೇನೆ. ಇದರಿಂದ ಆಚೆಗೂ ನನಗೊಂದು ಗುರಿ ಇದೆ, ಅಂದರೆ ಸಮಾಜದಲ್ಲಿ ಒಂದು ಸಾಧನೆ ಮಾಡಬೇಕು. ನಾವು ಇವಾಗೆಲ್ಲ ನೋಡಿ ಸರ್, ನೀವೆಲ್ಲ Siddaganga Swamiji as E I A S officer, is E I P S officer? No. ಇವತ್ತು ಸಮಾಜ ಅವ್ರನ್ನೆಲ್ಲ ಎತ್ತಿ ಕೊಂಡಾಡುತ್ತೆ, ಭಾರತ ರತ್ನ ಬೇಕಂತ. ಅಂತಹ ಜನಮಾನಸದಲ್ಲಿ ಶತಮಾನಗಳ ಕಾಲ ನೆಲೆಯೂರುವಂತಹ ಒಂದು ಅಮೋಘವಾದ ಕೆಲಸಗಳು ಮಾಡಬೇಕನ್ನೋದು ನನ್ನ ಗುರಿ ಸರ್.
ಇದು ಶಾಂತಪ್ಪ ಅವ್ರ ಮಾತು. ಸಮಾಜದ ಬಗ್ಗೆ ಸದಾ ತುಡಿತಾ ಇರುವಂಥ ಈ ವ್ಯಕ್ತಿ ಇನ್ನೂ ಉತ್ತಮವಾದಂಥ ಗೌರವ ಸಿಗಲಿ ಅಂತ ಹೇಳಿ ಭಾವಿಸ್ತೀವಿ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಶ್ರೀನಿವಾಸರ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.